ಹಲೋ ಫ್ರೆಂಡ್ಸ್, ಎಲ್ರಿಗೂ ಕರ್ನಾಟಕ ಸರ್ಕಾರದಿಂದ ಗುಡ್ ನ್ಯೂಸ್. ಹೋದ ವರ್ಷ ಇದೇ ಟೈಮಲ್ಲಿ ಯಾವುದೇ ನೋಟಿಫಿಕೇಷನ್ ಮಾಡಬಾರ್ದು, ಒಳ ಮೀಸಲಾತಿ ಜಾರಿಯಾಗುವವರೆಗೆ ಅಂತ ಅಂದ್ಬಿಟ್ಟು ಕರ್ನಾಟಕ ಸರ್ಕಾರದಿಂದ ಆದೇಶ ಮಾಡಿದರು. ಅದು ಎಲ್ರಿಗೂ ಗೊತ್ತಿದೆ. ಹಾಗೆಯೇ 25ನೇ ತಾರೀಕು ಆಗಸ್ಟಲ್ಲಿ ನಾಗಮೋಹನ್ ದಾಸ್ ಅವರ ವರದಿನೂ ರಿಲೀಸ್ ಆಯಿತು ಮತ್ತು ಒಳ ಮೀಸಲಾತಿನೂ ಜಾರಿಯಾಗಿದೆ. ಈಗ ಅದನ್ನು ಅಡಾಪ್ಟ್ ಮಾಡಿಕೊಂಡು 2 ವರ್ಷ ಸಡಿಲಿಕೆ ನೀಡಬೇಕು ಅಂತ ತೀರ್ಮಾನ ಮಾಡಿದರು. ಆದರೆ ತುಂಬ ಜನ ಕೊನೆ ಮೂಮೆಂಟಲ್ಲಿ ನಾನು ಓದಬೇಕು, ನಾನು ಮಾಡಲೇಬೇಕು ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಆದರೆ ಅದಕ್ಕೆ ತಣ್ಣೀರು ಎರಚ್ದಂಗೆ ಆಗೋಗಿತ್ತು. ಆದರೆ ತುಂಬ ರಿಕ್ವೆಸ್ಟ್ ಮಾಡಿದ್ರೂ ಅದನ್ನು ಚೇಂಜ್ ಮಾಡದೇ ಇರೋ ಸರ್ಕಾರ ಮೊನ್ನೆ ಆಗಿದ್ದ ಪ್ರತಿಭಟನೆ ನೋಡಿ ಬಿಸಿ ಮುಟ್ಟಿ ಇವಾಗ ವಯೋಮಿತಿ ಸಡಿಲಿಕೆನ ಒಂದು ವರ್ಷ ಜಾಸ್ತಿ ಮಾಡಿದೆ. ಮುಂಚೆನೂ ಹೇಗಿತ್ತು ಅಂತ ಅಂದರೆ 31/12/2027ವರೆಗೆ ಯಾವ್ಯಾವ ನೋಟಿಫಿಕೇಷನ್ ಆಗುತ್ತೋ ಅದಕ್ಕೆಲ್ಲ 2 ಇಯರ್ಸ್ ವಯೋಮಿತಿ ಸಡಿಲಿಕೆ ಕೊಡಬೇಕು ಅನ್ನೋ ಥರ ಇತ್ತು. ಹಾಗೆಯೇ ಈಗಲೂ ಕೂಡ ನಾವು 5 ವರ್ಷದ ಬೇಡಿಕೆ ಇಟ್ಟಿದ್ವಿ ವಯೋಮಿತಿ ಸಡಿಲಿಕೆ ಕೊಡಬೇಕು ಅಂತ ಅಂದ್ಬಿಟ್ಟು. ಆದರೆ ಸರ್ಕಾರ 3 ವರ್ಷದ ಸಡಿಲಿಕೆ ಮಾತ್ರ ಕೊಟ್ಟಿದೆ ಮತ್ತು ಆದೇಶನೂ ಹೊರಡಿಸಿದೆ. ಹಾಗೆಯೇ ಮುಂಚೆ ಬಂದಿದ್ದ ಆದೇಶನ ಹಿಂಪಡೆದಿದೆ. ಹಾಗೆಯೇ 31/12/2027ರವರೆಗೂ ಯಾವ್ಯಾವ ನೋಟಿಫಿಕೇಷನ್ ಆಗುತ್ತೋ ಆ ಎಲ್ಲ ನೋಟಿಫಿಕೇಷನ್ಗೂ ಕೂಡ 3 ವರ್ಷದ ವಯೋಮಿತಿ ಸಡಿಲಿಕೆನ ಘೋಷಿಸಿದೆ. ಮತ್ತು ಯಾರ್ಯಾರು ಕೊನೆ ಮೂಮೆಂಟಲ್ಲಿ ಸ್ಟಾರ್ಟ್ ಮಾಡಿದಿರೋ ಓದೋದಕ್ಕೆ, ಯಾರು ಏಜ್ ಲಿಮಿಟ್ ಬಾರಾಗೋ ಸ್ಥಿತಿಲಿದ್ದೀರೋ ಅವರೆಲ್ಲ ಚೆನ್ನಾಗಿ ಓದಿ, ಗುಡ್ ಲಕ್. ಇದೇ ನಿಮ್ಮ ಲಾಸ್ಟ್ ಚಾನ್ಸ್, ನೆನ್ಪಿಟ್ಕೊಳ್ಳಿ. Thank you.